ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಈಗಷ್ಟೇ pudina chatni ಮಾಡಮಿ ಅಂತ ಹೇಳ್ಬಿಟ್ಟು ಮಾರ್ಕೆಟ್ಲಿಂದ ಪುದೀನ ತಂದಿದ್ದೇವ್ರಿ. ಎಲ್ಲರೂ ಕುಂತು ಕಡಿಲತ್ತಿದ್ದೆವು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅನ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ, ಈಗ pudina chatni ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ.
ಫಸ್ಟು ಎಳ್ಳು ಹುರಿಬೇಕು, ಬಾಳಗಿಟ್ಟು ಎಳ್ಳು ಹುರಿಬೇಕು ನೋಡಿ. ಸರಿ, ಕೆಂಪು ಬ ಕಲರ್ ಬರೋ ತನಕ ಹುರಿಬೇಕು.
ನೀವೇನು ಅಲಗ ಅಲಗ ಮಾಡ್ತೀವಿ ಎಲ್ಲ ಒಂದೇ.
ಆಯ್ತಾ?
ಹಾಕೊಂಡು ಹಾಕೊಂಡು ನಿನ್ ಮಗ ಹಾಕ್ಯಾನ ಮತ್ತೆಲ್ಲ ಒಂದ್ಸಲ
ಹ್ಞೂ
ಪೂರ ಬದಕಿ ಕೆಳಗಿನ ಹ್ಮ್
ಪುದೀನ ಈಗ ಚಂದ ಹಿಂಗೆ ತೊಳ್ಕೊಂಡು ಹಿಂಗೆ ಹುರ್ಕೋಬೇಕು.
ಇವತ್ತು
ತೊಳ್ಕೊಂಡು ಹುರ್ಕೋಬೇಕು ರೀ.
ಇವತ್ತು
ಯಾರು? ಮೊನ್ನೆ ಅಂಜ ತಾಯಿ ಮಕ್ಕಳು ಇಬ್ಬರು ತಿನ್ನೋದ್ರಿ. ಇನ್ನೊಂದು ತರಲನೇ ಆಯ್ತು ಅಂತ ಬರಲ್ಲ. ಚಿತ್ತಗುಂಡಲ್ ಹಾಕಿ ತಿಂತಾವ, ನಿಮ್ಮ ಮನೆಗೇನು ತಿಂತಾವ.
ಏನು?
ಹಾಂ, ಮತ್ತೊಂಥರ ನಮ್ಮ ಮನೆಗಳು ಹಾಕಿ ತಿಂದಾರ ಅಂತ ಅಂದಿಲ್ಲ ಅಂತ
ಹಾಸ್ಪಿಟಲ್
ನೀವು ಹೇಳಿ ಮತ್ತೆ ಚಂದ.
ಮಂದಿ भी लगा उठे उठे हम बार मगे ನನ್ನ
ಹ್ಞೂ ಬೆಲ್ಲಂಗ ಚಂದ ತೊಳ್ಕೊಂಡು ನೀರು ನೀರು ಇಲ್ಲಪ್ಲೆ ಹುರ್ಕೊಂಡು ಎಣ್ಣೆ ಹಿಂಸರಿ ಹಾಕೊಂಡು ಬರ್ತಾರೆ.
ಜರ
ಹಿಂಗೆ ಚಂದ ಎಣ್ಣೆ ಹಾಕಿ ಹುರ್ಕೋತ ಹಿಂಗೆ ಇರ್ಬೇಕು ಅನ್ಕೋ ಫ್ರೆಂಡ್ಸ್, ಚಂದ ಆಯ್ತವ.
ಎಣ್ಣೆ ಹಾಕಿದಿ.
ಅಷ್ಟೇ ಎಣ್ಣೆ ನೀರು ನೀರು ಹೋಗ್ಬೇಕಲ್ಲ ಹೋಟೆಲ್ಲ, ನೀರು ಹೋದ್ಮೇಲೆ ಹಾಕು ಹಿಂಗೆ
ನಿನ್ ಮಗನ ಹೇಳ ಮತ್ತೆ.
ಏನು ಬೀಜ ಇದ್ರೆ ನಡೀತದೆ ಕೈ ಬಂದು.
ಹಾಂ ಹಾಕೊಂಡು ತೆಗ್ದು ತೆಗ್ದು ಜಾಡಿಸಿ ಅದು ಏಟ್ ಇದ್ದರೆ ಭೀ ತಟ್ಕೆ ಆಯ್ತದ ಪಹಲೆ.
ಇಲ್ಲಿ ಹಿಂದೆ ಟಮಾಟೊ ತೆಗ್ದ್ಯಾವ. ಓಯ್.
ಹ್ಞೂ ಆಯ್ತು. ಹಿಂಗೆ ಬೀಜ ಇಲ್ಲಪ್ಲೆ ನೋಡಿಕೊಂಡು ಚಂದ ನೋಡ್ಕೊಂಡು ಹಾಯ್ಕೋತ ಕಡ್ಡಿ ಅಪ್ಲೆ ಏನಿಲ್ಲಪ್ಲೆ ಆರಿಸ್ಕೊಂಡು ಚಂದ ಕೊಯ್ದ್ರೆ ಹಾಯ್ಕೊಂಡ್ರೆ ಆಯ್ತು ಅನ್ಕೋ.
ಟಿಫಿನ್ ಎಲ್ಲ ಬುರ್ಬೇಕು ಬದಲಿ ಆಗಲ್ಲ.
ಇದು ಒಟ್ಟು ನೀರೆಲ್ಲ ಹೋಗಿಮ್ಯಾಕ ಎಣ್ಣೆ ಹಾಕ್ಬೇಕು. ಎಣ್ಣೆ ಆದರೂ ಚಂದ, ಯಾಕೆ ನೀರು ನೀರು ಇರ್ತದೆ.
ಬಾಜು ಬೆಳಗ್ತಿರೋ ಮನುಷ್ಯ ಇರ್ತಾರ.
ನೀರೆಲ್ಲ ಹೋಗಿದ ಮ್ಯಾಗ ಎಣ್ಣೆ ಹಾಕ್ಬೇಕು.
ಹ್ಞೂ, ನೀರು ಹೋಗಿಮ್ಯಾಕ ಎಣ್ಣೆ ಹಾಕ್ಬೇಕು. ಯಾವ ಹೇಳು ನೀನೇ.
ನಿನ್ನ ಹೋಗಿ ತಿನ್ನು ಬಹುತ್.
ಹಾಂ,
ಖರೆ ಅಡುಗೆ ಮಾಡೋದು ಆಗಲ್ಲ ಈಗ ಜಲ್ದಿ.
ಇಲ್ಲ
ನೀರವ ಇಲ್ಲ ಇನ್ನ.
ನೀರು ನೀವು ಐತಿಲ್ಲ ಹಾಕ್ತಲ್ಲ
ನಾವು ಚೆಕ್ ನೋಡಿ ನೀವು ಮನೆ ಮಾತಂಗ್ ಗಾಡಿ
ಎಣ್ಣೆ.
ಸಂಯಮಿ ಹಾಕುದು ಅದೆಲ್ಲ ಹೇಳಿ ಅಂಜರಕ್ಕೆ ಹೋಗೋದತ್ತ ನಿನ್ ಸೊಸೆ ಎಲ್ಲ
ನೀವು ಹೇಳ್ಬಿಲ್ಲ.
ತಂದು.
ನಾವು ಮಾಡಿ ನಾವು ಮಾಡಿ ಬಿಡಕಂತ ನೀ ಮಾಡಿ ಚಂದ ಹೊಡ್ತಾ ಮಾಡ್ತಕ್ಕ ಖರೇನೆ.
ಹ್ಞೂ, ಇವು ಎಲ್ಲ ಚಂದ ಹುರ್ಕೊಂಡು ನೀರು ಹೋಗೋ ತನಕ ಚಂದ ಹುರಿಬೇಕ್ರಿ. ಹುರ್ಕೊಂಡ ಮ್ಯಾಕ ಈಗ
ಈಗ ನೋಡ್ರಿ, ಚಂದ ಪುದೀನದಾಗಿನ ನೀರೆಲ್ಲ ಸುಟ್ಟು ಹೋಗೋತನ ಹುರ್ಕೊಂಡ್ಬಿಟ್ಟು ಈಗ ಎಣ್ಣೆ ಹಾಕೋಬೇಕ್ರಿ ಸ್ವಲ್ಪ. ನೋಡ್ರಿ, ಈಗ ಎರಡು ಚಮಚದಷ್ಟು ಎಣ್ಣೆನ ಹಾಕೊಲತ್ತಾರ. ನಮ್ಮ ಅತ್ತೆ, ನಮ್ಮ ಸಣ್ಣತ್ತಿ ಮಾಡಿರೋದ್ರಿ ಇದು. ಆಲ್ಮೋಸ್ಟ್ ಅವರೇ ವಹಿಸ್ಕೊಟ್ಟಾರ, ಕೆಲವೊಂದ್ಸಲ ಕ್ಲಿಯರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೊಡ್ತಿದ್ದೀನಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಅರ್ಶಿನ ಹಾಕ್, ಕಲರಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಅರ್ಶಿನ ಹಾಕ್ಲತ್ತಾರ.
ಚಂದ ಹುರಿಬೇಕು ಅನ್ಕೋ, ಚಂದ ಒಂದು ಕಲರ್ ಬರ್ತಲ್ಲ, ಏನು ಗುರ್ನ ಕಲರ್ ಬಂದಂಗೆ ಬರ್ತದ. ಆ ಕಲರ್ ಬರೋ ತನಕ ಹುರಿಬೇಕು ಅನ್ಕೋರಿ. ಹುರ್ಕೋತಾನೆ ಇರ್ಬೇಕು, ಕಲ್ಸ್ತಾನೆ ಇರ್ಬೇಕು, ಹಿಂಗೆ ಬಿಡಿಯಬಾರ್ದು. ಚಂದ ಎರಡು ಚಂದ ಕೈ ಆಡಿಸಿ ಚಂದ ಮಾಡ್ಕೋತದ ಕಲರ್ ಬರ್ತದ. ಇದೊಂದು ಚೇಂಜ್ ಆಗುತ್ತೆ. ಚೇಂಜ್ ಆದಾಗ ತೆಗೆದು ಮತ್ತೆ ಮೆಣಸಿನ್ಕಾಯಿ ಹುರ್ಕೋತೇವೆ.
ಫ್ರೆಂಡ್ಸ್ ನೋಡ್ರಿ, ಈಗ ಪುದೀನ ಎಲ್ಲ ಚಂದ ಹುರಿಯೋದಾಗ್ಯದ್ರಿ. ಲಾಸ್ಟಿಗೆ ಬಂದ್ಬಿಟ್ಟು ಕರಿಬೇವು ಹಾಕೋಬೇಕ್ರಿ. ತೊಳೆದ್ಬಿಟ್ಟು ಒಂದು ಮುಷ್ಟಿ ಅಷ್ಟು ಕರಿಬೇವು ಹಾಕೊಂಡ್ರೆ ಸಾಕ್ರಿ. ನೋಡ್ರಿ, ಕಲರ್ ನೋಡ್ರಿ ಯಾವ ಥರ ಬಂದದ. ಗ್ರೀನ್ ಹೋಗಿ ಫುಲ್ ಒಂಥರ ಬ್ಲ್ಯಾಕ್ ಕಲರ್ ಆಗ್ಯದ ಪುದೀನ ಫ್ರೈ ಮಾಡಿದ್ಮೇಲೆ. ಈಗ ನೋಡ್ರಿ, ಪ ಕೊತ್ತಂಬರಿ ಕೂಡ ನೀರಲ್ಲಿ ತೊ ಚಂದ ತೊಳ್ಕೊಂಡ್ಬಿಟ್ಟು ಹಾಕೋಬೇಕು. ಕೊತ್ತಂಬರಿ ಭೀ ಒಂದು ಮುಷ್ಟಿ ಮುಷ್ಟಿ ಅಷ್ಟು ಹಾಕೊಲತ್ತಾರ್ರಿ.
ಅದು ಕಡೆಯಿಂದ ಈಗ ಹಾಕ್ಲತ್ತೀನಿ ಅನ್ಕೋರಿ. ಸರಿ, ಜರ ಗ್ಯಾಸ್ ಸಣ್ಣ ಇಟ್ಟು ಚಂದ ಹೊತ್ತು ಹುರ್ಕೋಬೇಕು ಅನ್ಕೋ, ಟೈಮ್ ಹತ್ತದ ಮತ್ತು ಟೇಸ್ಟ್ ಆಯ್ತು ಉಳ್ಳತ್ತದ ಉಣ್ಬೇಕಂದ್ರೆ.
ಫ್ರೆಂಡ್ಸ್, ಈಗ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊಲತ್ತಾರ.
ಅವಾಗ ನೆಂಪದಕ್ಕೆ ಬಟ್ಟಿಗೆ ಎಲ್ಲ ಹಾಕು ಚಂದಕ್ಕೆ ಹಿಂಗೆ ಹುರ್ಕೋತಾನೆ ಇರ್ಬೇಕು, ಕಲಸ್ತಾನೆ ಇರ್ಬೇಕು ಅನ್ಕೋರಿ. ಜರ ಚಂದ ಕಲ್ಸ್ಬೇಕು ಅನ್ಕೋರಿ. ಜರ ಕಲರ್ ಬರ್ಬೇಕು, ಒಂಥರ ಬರ್ಬೇಕು.
ಟೈಮ್ ಅದ.
ಕುರ್ಕುರ್ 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 ಆಯ್ತಾ ಇಲ್ಲಿಗಳು ಹೋಟ್ಲ್ ಆಗೋ ತನಕ ಚಂದ ಹುರ್ಕೋಬೇಕು ಅನ್ಕೋರಿ. ಹುರಿದ್ಮ್ಯಾಕ ತಣ್ಣು ಮ್ಯಾಕ ಮೆಣಸಿನ್ಕಾಯಿ ಎಲ್ಲ ಹುರ್ಕೋತೇವೆ ನಾನು ಥೋಡೆ. ಕಲರ್ ಬಂದ ಬಂದಾಗ ಹೇಳೋದು.
ಫ್ರೆಂಡ್ಸ್ ನೋಡ್ರಿ, ಪುದೀನ ಎಲ್ಲ ಚಂದ ಫ್ರೈ ಆದ್ಮೇಲೆ ಟಮಾಟ ಹಾಕ್ಬೇಕ್ರಿ. ಒಂದೆರಡು ಟಮಾಟನ ಈ ಥರ ದಮ್ ದಮ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಟಮಾಟನೂ ಸ್ವಲ್ಪ ಚಂದ ಫ್ರೈ ಸಾಫ್ಟ್ ಆಗ್ಬೇಕ್ರಿ ಪುದೀನ ಜೊತೆ.
ಫ್ರೆಂಡ್ಸ್ ನೋಡ್ರಿ, ಪುದೀನ ಜೊತೆ ಟೊಮೆಟೊನು ಫ್ರೈ ಆಗ್ಯಾವ. ಈಗ ಒಂದು ಪ್ಲೇಟ್ನಾಗ ತಕ್ಕೊಂಡು ಇಕ್ಕೊಲತ್ತೀನಿ ರೀ ನಾನು.
ಈಗ ಅವತ್ ಮನೆ
ಕೈ ಮ್ಯಾಗ ಮಾಡು.
ಲೇವನ.
ठीक है, बाद में जरा कर सकते दो ಎಲ್ಲ ಪಾಯ್ಕೊಂಡು ಎತ್ತಾಂಗ ಕುಂತಿ.
ಹಾಂ
ಈಗ ನೋಡ್ರಿ ಪುದೀನ ಹುರ್ದಿ ಬಾಳಿಗೆಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳಗಡ್ಡೆ ಕಟ್ ಸುಲ್ದಿಕ್ಕೊಂಡಿದ್ದೇವೆ ರೀ ಒಂದು ಗಡ್ಡೆ ಅಷ್ಟು. ಅವನು ಹಸಿಮೆಣ್ಸಿನ್ಕಾಯಿ ಹಂಗೆ ಚಂದ ಹುರ್ಕೊಂಡು ಬರ್ಬೇಕ್ರಿ. ಸ್ವಲ್ಪ ಹನಿನೇ ಎಣ್ಣೆ ಹಾಕಿಬಿಟ್ಟು ಯಾವ ಥರ ಅಂದ್ರೆ ಕಣ್ ಕಣ್ ಏನು ಬೋತವ್ರಿ ಅಲ್ಲಿವರೆಗೂ ಚಂದ ಹುರ್ಕೊಂಡು ಬರಬೇಕು.
ಅವು ಹಾರಲ್ಲ ಹಾರಲ್ಲು ಜರ ಕೊಡಿ ಸಿಡ್ಲಿಗಪ್ಲೆ ಮಾಡಿ ಹಾಕ್ಬೇಕು.
ಹಾಂ ಹಾರ್ತಾವ ದೂರ ತಿಂದ್ರೆ ಹಾಂ ಸುಳಿದಪ್ಪ ನಡೀತಾವ ಕರಿತಾವ ಜರ ಪಟ್ ಪಟ್ ಅಂತ ಜರ ಹಿಂದಕ್ಕೆ ಸರಿ ಆಗೋದು.
ಉಪ್ಪು ಹಾಕಲಿ.
ಉಪ್ಪು ಹಾಕೊಂಡು ಮಿಕ್ಸಿಗೆ ಹಾಕೊಂಡು ಈಗ ಹಾಕ್ಬಾರ್ದು, ಮುಂದೆ ಉಳ್ಳಾಗಡ್ಡಿಗೆ ಹಾಕಿದ್ರೆ ಜಲ್ದಿ ಕರ್ಗೈತದೆ, ಬಾರ್ದು.
ತೆಗಿ.
ಈಗ ನೋಡ್ರಿ ಹಸಿಮೆಣ್ಸಿನ್ಕಾಯಿನೂ ಚಂದ ಫ್ರೈ ಆಗ್ಯಾವ, ನೀವು ನೋಡ್ತಿರ್ಬೋದು. ಈಗ ಇವನು ಒಂದು ಪ್ಲೇಟ್ದಾಗ ತಕ್ಕೊಲತ್ತಿದ್ದೀವಿ ರೀ. ಅದ್ರ ಜೊತೆ ಬೆಳಗಡ್ಡಿನೂ ನೋಡ್ರಿ ಎಷ್ಟು ಮಸ್ತ್ ಫ್ರೈ ಆಗ್ಯಾವ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈಗ ನೋಡ್ರಿ ಮೊದಲಿಗೆ ಎಳ್ಳು ಹುರಿದಿದ್ದೇವಲ್ರಿ, ಎಳ್ಳನ್ನ ಚಂದ ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ. ಫಸ್ಟ್ ಯಾವ ಥರ ಅಂದ್ರೆ ಪೌಡರ್ ಥರ ಮಾಡ್ಕೊಂಡು ಬರ್ಬೇಕ್ರಿ. ಈಗ ನಾನು ಮಾಡ್ಕೊಂಡು ಬರ್ತೀನಿ ನೋಡ್ರಿ. ಈಗ ನೋಡ್ರಿ ಎಳ್ಳನ್ನ ಚಂದ ಪೌಡರ್ ಮಾಡ್ಕೊಂಡು ಬಂದಿದ್ದಿತ್ತು, ಅದನ್ನು ಒಂದು ಸೈಡಿಗೆ ತೆಗ್ದುಬಿಟ್ಟು ಈಗ ಹಸಿಮೆಣ್ಸಿನ್ಕಾಯಿ ಬೆಳಗಡ್ಡೆ ಏನವಲ್ರಿ ಅವು ಹಾಕ್ಲತ್ತಿದ್ದೆವು ಮಿಕ್ಸಿಗೆ. ಅದನ್ನು ಕೂಡ ನಮ್ಮ ಸಣ್ಣತಿನೇ ಹಾಕ್ಲತ್ತಾರ ರೀ. ನೋಡ್ರಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಒಂದು ಬಟ್ಲಾಗ ತೆಗ್ದಿಕ್ಕ್ಯಾರಿ, ಯಾಕಂದ್ರೆ ಪುಂಡಿ ಪಲ್ಯ ಚಟ್ನಿನೂ ಮಾಡಮಿ ಅಂತ ಹೇಳ್ಬಿಟ್ಟು. ಇದು ಪುದೀನ ಚಟ್ನಿಗೆ ಎಷ್ಟು ಖಾರ ಬೇಕು ನೋಡ್ರಿ ಅಷ್ಟು ಖಾರ ಇಕ್ಕೊಂಡು ಅದರೊಳಗೆ ಪುದೀನ ಟಮಟೆ ಏನು ಹುರಿದಿದ್ದೇವಲ್ರಿ ಅದನ್ನು ಹಾಕ್ಲತ್ತಾರ. ಈಗ ನೋಡ್ರಿ ಹಾಗೆ ಚಟ್ನಿ ಏನು ಕುಟ್ಕೊಂಡು ಇಕ್ಕೊಂಡಿದ್ದೇವಲ್ರಿ ಎಳ್ಳಿಂದು, ಇದಕ್ಕೆ ಎಷ್ಟು ಬೇಕು ಅದಕ್ಕೆ ಹಾಕಿಬಿಟ್ಟು ಉದಿದ ಪುಂಡಿ ಪಲ್ಯ ಚಟ್ನಿಗೆ ಆಯ್ತದ ಅಂತ ಹೇಳ್ಬಿಟ್ಟು ಇಕ್ಕೊಂಡಿದ್ದೇವ್ರಿ ಸೈಡಿಗೆ. ಈಗ ನೋಡ್ರಿ ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಇಲ್ಲಿ ನಾನು ಒಂದೂವರೆ ಚಮಚದಷ್ಟು ಉಪ್ಪು ಹಾಕ್ಕೊಂಡೆ ರೀ.
ಹಾಕಿದೆ.
ಈಗ ನೋಡ್ರಿ ಚಂದ ಎಷ್ಟು ನುಣ್ಣಗೆ ಆಯ್ತದ ನೋಡ್ರಿ, ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು.
ಫ್ರೆಂಡ್ಸ್ ನೋಡ್ರಿ, ಅದಕ್ಕೆ ಈಗ ಫೋಣೆ ಹೊಡ್ಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಾರ್ರಿ. ಹಾಗೆ ಈಗ ಜೀರಿಗೆ ಹಾಕೊಲತ್ತಾರ ನೋಡ್ರಿ. ನೋಡ್ರಿ, ಫೋಣ್ಯಾಗ ಬೆಳಗಡ್ಡಿ ಬೇಕಲ್ರಿ, ಅದಕ್ಕೆ ಸುಮ್ಮನೆ ದಮ್ ದಮ್ ಆಗಿ ಜಜ್ಕೋಬೇಕ್ರಿ.
ಮೆಣಸ್ಕು ಫೋನ್ ನೋಡ್ಬೇಕು, ಚಂದ ಐತದ.
ಇಲ್ಲಿ ನೋಡ್ರಿ, ಒಣ ಮೆಣಸಿನ್ಕಾಯಿ ಇದ್ರೆ ಒಂದು ನಾಲ್ಕು ಒಣ ಮೆಣಸಿನಕಾಯಿನ ಈ ಥರ ಕಟ್ ಮಾಡಿ ಹಾಕ್ರಿ. ನಮ್ಮಲ್ಲಿ ಒಂದೇ ಇತ್ತು ಅಂತ ಹೇಳ್ಬಿಟ್ಟು ಒಂದೇ ಹಾಕಿದೆವು. ಜೀರಿಗೆ ಎಲ್ಲ ಚಂದ ಕಾಯ್ದದ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕಬೇಕು. ಈಗ ನೋಡ್ರಿ, ದಮ್ ದಮಾಗಿ ಜಜ್ಕೊಂಡು ಇದು ಬೆಳಗಡ್ಡೆ ಏನು ಇರ್ತದಲ್ರಿ, ಅದನ್ನು ಹಾಕೋಬೇಕು.
ಬೆಳ್ಳಗಡ್ಡಿ.
ಇದು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದೇವ್ರಿ, ಯಾಕಂದ್ರೆ ಪುಂಡಿ ಪಲ್ಯ ಚಟ್ನಿ ಹಂಗೆ ಪುದೀನ ಚಟ್ನಿಗೆ ಬೇಕಲ್ರಿ. ಹಂಗಂತ ಹೇಳ್ಬಿಟ್ಟು ಒಂದ್ರೊಳಗೆ ಫೋಣೆ ಹಾಕೊಲತ್ತಿದೆವು ನೋಡ್ರಿ. ಈಗ ಸ್ವಲ್ಪ ಅರ್ಶಿನ ಹಾಕೋಬೇಕು ಕಲರ್ಗೋಸ್ಕರ. ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಬೆಳಗಡ್ಡೆ ಹಸಿ ವಾಸನೆ ಹೋಗಿ ಚಂದ ಒಂಥರ ಬ್ರೌನ್ ರೆಡ್ ಕಲರ್ ಆಗ್ಬೇಕ್ರಿ.
ಹಾಂ.
ಈಗ ನೋಡ್ರಿ ಫೋಣ್ಗಿ ರೆಡಿ ಆಗ್ಯದ್ರಿ. ಈಗ ಗ್ಯಾಸ್ ಆಫ್ ಮಾಡ್ಲತ್ತಿದ್ದೆವು ನೋಡ್ರಿ. ಇದು ಪುದೀನ ಚಟ್ನಿದಲ್ರಿ, ಫೋಣ್ಗೆ ಹಾಕಿ ಚಂದ ಒಂದು ಸತಿ ಮಿಕ್ಸ್ ಮಾಡಬೇಕು. ಫುಲ್ ಪುದೀನ ಎಷ್ಟು ನೈಸ್ ಆಯ್ತದ ನೋಡ್ರಿ, ಅಷ್ಟು ನೈಸ್ ಬರೀಕಾಗಿ ಮಿಕ್ಸಿ ಮಾಡ್ಕೋಬೇಕು.
ಉಪ್ಪು ಹಾಕಿ ಬೇಕಾದ್ರೆ ಮ್ಯಾಲಿಂದ ಹಾಕಿ ಥೋಡೆ ಇಲ್ದ್ರ ಹಾಕಿದೆ ಮತ್ತೊಂದು ಚಮಚ.
ನೋಡ್ರಿ, ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು ಅಂದ್ರೆ ಮ್ಯಾಗಿಂದ ಹಾಕ್ಬೋದಂತ್ರಿ, ಟೇಸ್ಟ್ ಮಾಡಿಬಿಟ್ಟು ಹಾಕೋರಿ.
ಫ್ರೆಂಡ್ಸ್ ನೋಡ್ರಿ, ಇಷ್ಟೇ ಫ್ರೀ pudina chatni ಮಾಡೋ ವಿಧಾನ. ಭಾಳ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಒಂದು ಡಬ್ಬ ಗ್ಲಾಸಿನ ಡಬ್ಬದಾಗ ತುಂಬ್ಕೊರಿ, ಇಲ್ಲ ಒಂದು ಪ್ಲಾಸ್ಟಿಕ್ ಡಬ್ಬಿದಾಗ ತುಂಬಿಕ್ಕೊರಿ. ಇಲ್ಲಿ ನೋಡ್ರಿ, ಮಿಕ್ಸಿದಾಗ ಸ್ವಲ್ಪ ಸ್ವಲ್ಪ ಇರ್ತದೆ ನೋಡ್ರಿ, ಅದ್ರಲ್ಲಿಂದ ಅನ್ನ ಹಾಕಿ ತಕ್ಕೊಂಡು ಕುಡ್ಲತ್ತಾರ್ರಿ ನಮ್ಮ ಅತ್ತಿ ನನಗೆ. ಹಾಗೆ ನಾಳೆಗೆ ಪುಂಡಿ ಪಲ್ಯ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನಿಮ್ಗೆ. ನಿಮ್ಗೆ
ನಾ ಏಟ್ ಅದೃಷ್ಟ ಮಾಡಿದವ ಯವ್ವ, ಅತ್ತಿ ಕಲ್ಸ್ಕೊಡ್ಲತ್ತಾಳ ನನಗೆ.
ಎದ್ದು ನೋಡ್ರಿ.